ಇನ್ನರ್ವೀಲ್ ಕ್ಲಬ್ ಸಹಯೋಗದಲ್ಲಿ ಮುದ್ದೇಬಿಹಾಳ ಪಟ್ಟಣದ ಶಾಲೆಗಳಲ್ಲಿ ರಂಗಪುತ್ಥಳಿ ತಂಡದಿಂದ ಬೊಂಬೆಯಾಟ ಪ್ರದರ್ಶನ. ಮುದ್ದೇಬಿಹಾಳ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ದೇಶ ವಿದೇಶಗಳಲ್ಲಿ ನಮ್ಮ ದೇಶೀಯ ಸಂಸ್ಕೃತಿಗಳ ಪ್ರಾದೇಶಿಕ ಕಲೆಗಳನ್ನು ಅನಾವರಣ ಮಾಡಿದ ಬೆಂಗಳೂರಿನ ರಂಗಪುತ್ಥಳಿ ತಂಡದಿಂದ ಪಟ್ಟಣದ ಜ್ಞಾನಭಾರತಿ ಜೆಸಿ ಸ್ಕೂಲ್, ಸಂತ ಕನಕದಾಸ ವಿಬಿಸಿ ಹೈಸ್ಕೂಲ್ ಸೇರಿದಂತೆ ಆಯ್ದ ಒಟ್ಟು ಹತ್ತು ಶಾಲೆಗಳಲ್ಲಿ ನಮ್ಮ ಭಾರತೀಯ ಪೌರಾಣಿಕ ಕಥೆಗಳ ಅನಾವರಣವನ್ನ ಮುದ್ದೇಬಿಹಾಳ ಇನ್ನರ್ವೀಲ್ ಕ್ಲಬ್ ಸಹಯೋಗದಲ್ಲಿ ರಂಗಪುತ್ಥಳಿ ತಂಡದಿಂದ ಬೊಂಬೆಯಾಟದ ಮೂಲಕ ಪ್ರದರ್ಶನ ಮಾಡಲಾಗುತ್ತಿದೆ ಎಂದು ಇನ್ನರ್ವೀಲ್ ಕ್ಲಬ್ನ ಅಧ್ಯಕ್ಷೆ ಶ್ರೀಮತಿ ವಿದ್ಯಾ ತಡಸದ್, ಕ್ಲಬ್ನ ಸಂಪಾದಕಿ ಶ್ರೀಮತಿ ಜಯಾ ಸಾಲಿಮಠ್ ಅವರು ಹೇಳಿದರು. ಮಂಗಳವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ನೀಡಿದ ಅವರು, ಇಂದಿನ ಮಕ್ಕಳು ಮನರಂಜನೆ ಎಂದರೆ ಕೇವಲ ಟಿವಿ ಮತ್ತು ಮೊಬೈಲ್ ಎಂದು ತಿಳಿದಿದ್ದಾರೆ. ನಮ್ಮ ಪ್ರಾಚೀನ ಕಲೆ, ಪೌರಾಣಿಕ ಕಥೆಗಳ, ಐತಿಹಾಸಿಕ ಘಟನೆಗಳ ಬಗ್ಗೆ ಮಾಹಿತಿ ಇಲ್ಲ. ಪಾಲಕರು ಸಹ ಮಕ್ಕಳಿಗೆ ನಮ್ಮ ಪರಂಪರೆಯ ಬಗ್ಗೆ ತಿಳಿಸುವುದಿಲ್ಲ. ಹೀಗಾಗಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದ ಬೆಂಗಳೂರಿನ ರಂಗಪುತ್ಥಳಿ ತಂಡದಿಂದ ಬೊಂಬೆಯಾಟದ ಮೂಲಕ ಪೌರಾಣಿಕ ಕಥಾಹಂದರದ ಶ್ರೀಕೃಷ್ಣ ಪಾರಿಜಾತ, ಶ್ರೀಕೃಷ್ಣ ತುಲಾಭಾರ, ನರಕಾಸುರ ವಧೆ, ಭಕ್ತ ಮಾರ್ಕಂಡೇಯ, ರಾಮಾಯಣ, ಸ್ವಾಮಿ ವಿವೇಕಾನಂದ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಪ್ರದರ್ಶನ ಡಿಸೆಂಬರ್ ಹದಿನಾರು ಮತ್ತು ಡಿಸೆಂಬರ್ ಹದಿನೇಳರಂದು ಪಟ್ಟಣದ ಆಯ್ದಂತಹ ಒಟ್ಟು ಹತ್ತು ಶಾಲೆಗಳಲ್ಲಿ ನಡೆಯಲಿದೆ. ಇದಕ್ಕೆ ನಮ್ಮ ಇನ್ನರ್ವೀಲ್ ಕ್ಲಬ್ನ ಸಹಕಾರ ಸಹ ನೀಡುತ್ತಿದೆ ಎಂದರು.
ನಾವು ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಆ, ಬೆಂಗಳೂರಿಂದ ರಂಗಪುತ್ಥಳಿ ತಂಡದ ಶ್ರೀ ಎಂ ಆರ್ ರಂಗನಾಥ್ ರಾವ್ ಹಾಗೂ M R Srinivas, M R Vijay ಇವರು ಶ್ರೀ ಕೃಷ್ಣ ಪಾರಿಜಾತ, ಶ್ರೀಕೃಷ್ಣ ತುಲಾಭಾರ, ನರಕಾಸುರವಧೆ, ಭಕ್ತ ಮಾರ್ಕಂಡೇಯ, ರಾಮಾಯಣ, ಪಲ್ಲದೆ, ಸ್ವಾಮಿ ವಿವೇಕಾನಂದ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಇವರ ಎ- ಈ ಕೃತಿಗಳ ಬಗ್ಗೆ ಬೊಂಬೆಯಾಟದ ಪ್ರದರ್ಶನವನ್ನು ನಡೆಸಿಕೊಡಲು ಬೆಂಗಳೂರಿಂದ ಇಲ್ಲಿಗೆ ಬರಲಿಚ್ಛಿಸಿದ್ದಾರೆ. ನಾವು ಈ ತಂಡದವರಿಂದ ಮುದ್ದೇಬಿಹಾಳದ ಹತ್ತು ಶಾಲೆಗಳಿಗೆ ಈ ಪ್ರದರ್ಶನವನ್ನು ತೋರಿಸಲು ಇಚ್ಛೆ ಪಡುತ್ತೇವೆ. ಡಿಸೆಂಬರ್ ಹದಿನಾರು ಮತ್ತು ಹದಿನೇಳು ಎರಡು ದಿನ. ಹದಿನಾರನೇ ದಿವಸ, ಹದಿನಾರನೇ ತಾರೀಕು ಮೂರು ಆಟ, ಹದಿನೇಳನೇ ತಾರೀಕು ಮೂರು ಆಟ, ಒಟ್ಟು ಆರು ಆಟಗಳ ಪ್ರದರ್ಶನವನ್ನು ಮಾಡ್ತೇವೆ. ಇದಕ್ಕೆ ಎಲ್ಲ ಹತ್ತು ಶಾಲೆಗಳು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಇದೇ ರೀತಿ ತಮ್ಮೆಲ್ಲರ ಪ್ರೋತ್ಸಾಹವೂ ನಮಗೆ ಅಗತ್ಯ.
ಇದು ನಮ್ಮ ಮುದ್ದೇಬಿಹಾಳದಲ್ಲಿ ಸತತವಾಗಿ ಈಗ ಮೂರು ವರ್ಷಗಳಿಂದ ತನ್ನ ಕಾರ್ಯವನ್ನು ನಿರ್ವಹಿಸುತ್ತಿದ್ದು, ಇದರ ಮುಖ್ಯ ಉದ್ದೇಶ ಏನಾಗಿದೆ ಅಂದರೆ, ಸೋಷಲ್ ವರ್ಕ್ ಮಾಡುವುದರ ಮುಖಾಂತರ, ಕೆಲವು ಸಹಾಯಹಸ್ತಗಳನ್ನು ಮಾಡುವ ಮುಖಾಂತರ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಾರಿ ಮಕ್ಕಳ ದಿನಾಚರಣೆಯ ನಿಮಿತ್ತ ನಮ್ಮ ಉದ್ದೇಶ ಏನಾಗಿತ್ತಂತಂದ್ರೆ, ಮಕ್ಕಳಿಗೋಸ್ಕರ ನಾವು ಈ ಒಂದು ಪೌರಾಣಿಕ ಕಥೆಗಳ ಬಗ್ಗೆ ಈಗ ಸ್ವಲ್ಪ ಮೊಬೈಲ್ ಎಲ್ಲ ಬಂದು ಅವ್ರಿಗೆ ಅದ್ರ ಬಗ್ಗೆ ಅರಿವು ಇಲ್ಲ. ಹೀಗಾಗಿ ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಗೊಂಬೆ ಆಟಗಳ ಮೂಲಕ ಈ ಪ್ರದರ್ಶನಗಳನ್ನ ನೋಡಿದ್ದು, ನಾಟಕಗಳನ್ನ ನೋಡಿದ್ದು ನಮ್ಗೆ ಬಹು ನೆನಪು ಹಾಗೂ ಆಗುವ ನೆನಪಿನಲ್ಲೇ ಇರ್ತವೆ. ಈಗ ಈ ಒಂದು ನಮ್ಮ ಬೆಂಗಳೂರಿನ ರಂಗಪುತ್ಥಳಿ ತಂಡದ ವತಿಯಿಂದ ರಂಗನಾಥನ್ನ ಅವ್ರಿಗೆ ನಾವು ಭೇಟಿ ನೀಡಿ ಅವರು ನಾವು ಕೇಳ್ಕೊಂಡ್ವಿ, ಇಲ್ಲ ನಮ್ದು ಇನ್ನರ್ ವೀಲ್ ಕ್ಲಬ್ ಆಫ್ ಮುದ್ದೇಬಿಹಾಳದಲ್ಲಿ ನಾವು ಮಕ್ಕಳಿಗೋಸ್ಕರ ಇದೊಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳಿದಾಗ ಅವರು ಆಯ್ತು ನಾವು ಬಂದು ನಡೆಸ್ಕೊಡ್ತೀವಿ ಅಂತ ಹೇಳಿದಾಗ ನಾವು ಒಂದು ಹತ್ತು ಹದಿನೈದು ಸ್ಕೂಲ್ಗೆ ಹೋಗಿ ಅವ್ರು ಕೇಳ್ಕೊಂಡಾಗ ಅವರು ಕೂಡ ಎಲ್ಲಾ ಶಾಲೆಯವರು ಕೂಡ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಇಲ್ಲ ಇಂಥದ್ದೊಂದು ಕಾರ್ಯಕ್ರಮ ಮುದ್ದೇಬಿಹಾಳದಾಗ ನಡೀತಾ ಇದೆ ಅಂದ್ರೆ ನಮ್ಮೆಲ್ಲರ ಪ್ರೋತ್ಸಾಹ ನಿಮ್ಮೊಂದಿಗೆ ಇದೆ, ಯಾಕಂದ್ರೆ ಮಕ್ಕಳಲ್ಲಿ ಈ ತಿಳುವಳಿಕೆ ಬರಬೇಕಾಗಿದೆ. ರಾಮಾಯಣ ಇವೆಲ್ಲ ಕಥೆಗಳ ಮೂಲಕ ನಾವು ಮಕ್ಕಳಿಗೆ ಗೊಂಬೆ ಆಟಗಳ ಮೂಲಕ ತಿಳಿಸಿದ್ರೆ ಆ ಒಂದು ನೆನಪು ಕೂಡ ಮರಳಿ ಬರ್ತದೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹದಿನಾರು ಹಾಗೂ ಹದಿನೇಳನೇ ತಾರೀಕು ಜ್ಞಾನಭಾರತಿ ವಿದ್ಯಾಮಂದಿರ, ವಿ ಬಿ ಸಿ ಸಂಯುಕ್ತ ಆಶ್ರಯದಲ್ಲಿ ಮೂರು ಶಾಲೆಗಳು ಹಾಗೂ ಕನಕದಾಸ ಶಾಲೆ, ಹೀಗೆ ಇನ್ನೂ ನಾಲ್ಕೈದು ಶಾಲೆಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಈಗ ಈ ಒಂದು ಮುಖಾಂತರ ನಾವು ಒಂದು ಏನು ಹಬ್ಬ ಬೇಕಂತ ಮಾಡಿದೀವಿ ಅಂದ್ರೆ ಮಕ್ಕಳಲ್ಲಿ ಕೂಡ ಒಂದು ಒಳ್ಳೆಯ ಈ ಒಂದು ಪ್ರದರ್ಶನದ ಮೂಲಕ ಸಂಸ್ಕೃತಿ ಸಂಸ್ಕಾರ ಅವರಲ್ಲಿ ಮೂಡ್ಲಿ ಅಂತ ಹೇಳಿ ತಾ ಎಲ್ಲರೂ ಕೂಡ ಪ್ರೋತ್ಸಾಹ ಕೊಡಬೇಕು. ಇನ್ನರ್ ವೀಲ್ ಕ್ಲಬ್ ಮುಖಾಂತರ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೂ ಕೂಡ ಇದು ಸಹಾಯಧನ ಒಂದು ಶೋಗೆ ಕನಿಷ್ಠ ಒಂದು ಹದಿನೈದು ಸಾವಿರ ರೂಪಾಯಿ ಇದೆ ಅದು. ಅದನ್ನ ನಾವು ಇದನ್ನ ಇನ್ನರ್ ವೀಲ್ ಕ್ಲಬ್ದವರು ಅವರು ನಮ್ಮ ಮೆಂಬರ್ಸ್ ಎಲ್ಲರ ಸಹಯೋಗದಿಂದ ಅವರು ಇದನ್ನ ಸ್ಪಾನ್ಸರ್ ಮಾಡಿ ಆ ದುಡ್ಡುಗಳನ್ನ ಶೇಖರಣೆ ಮಾಡಿ ಆಮೇಲೆ ಮಕ್ಕಳು ಕೂಡ ಇದಕ್ಕೆ ಸ್ಕೂಲ್ ವತಿಯವರು ಕೂಡ ಇಲ್ಲ ನಾವು ನಮ್ಮ ಮಕ್ಕಳಿಂದ ನಮ್ಮ ಶಾಲೆಯವರು ಕೂಡ ಸಹಾಯ ಹಸ್ತವನ್ನು ಕೊಡ್ತೀವಿ ಅಂತ ಸಹಕಾರ ನೀಡಿದ್ದಾರೆ. ಇವೆರಡರ ಮಿಶ್ರಣ.
ಕರ್ನಾಟಕದ ಅಪರೂಪದ ಸಾಂಪ್ರದಾಯಿಕ ಕಲೆಗಳಲ್ಲಿ ಸೂತ್ರ ಸಲಾಕೆ ಬೊಂಬೆಯಾಟವೂ ಒಂದು. ಈ ಬೊಂಬೆಯಾಟದಲ್ಲಿ ಬಳಸುವ ಒಂದೊಂದು ಗೊಂಬೆಗಳ ತೂಕ ಸುಮಾರು ಹತ್ತರಿಂದ ಹನ್ನೆರಡು ಕಿಲೋ ಇರುತ್ತದೆ ಹಾಗೂ ಎತ್ತರ ಎರಡರಿಂದ ಮೂರು ಅಡಿ ಎತ್ತರದಲ್ಲಿ ಇರುತ್ತವೆ. ಪತ್ರಿಕಾಗೋಷ್ಠಿಯಲ್ಲಿ ಕ್ಲಬ್ನ ಖಜಾಂಚಿ ಶ್ರೀಮತಿ ಪಿಂಕಿ ಓಸ್ವಾಲ್, ಸದಸ್ಯರಾದ ಸಂಗೀತಾ ನಾಡಗೋಡ್, ಮಂಜುಳಾ ಗುಳಿ, ಸುಲೋಚನಾ ಸಜ್ಜನ್, ಬೋರಮ್ಮ ರಾಂಪುರ್, ಡಾಕ್ಟರ್ ಪಲ್ಲವಿ ನಾಗೂರ್, ಚೌಡಮ್ಮ ಶಿವಯೋಗಿಮಠ್, ಉಜ್ವಲ ಪಾಟೀಲ್, ಗಾಯತ್ರಿ ದೇಶಪಾಂಡೆ, ಶೀಲಾ ದಂಡಾವತಿ, ಜೋಸ್ತಾನ ಉಸ್ವಾಲ್ ಉಪಸ್ಥಿತರಿದ್ದರು.